ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತು ನೇರವಾಗಿ ಸಾರಿಗೆ ಸಚಿವರನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ವಿಚಾರ ಜೊತೆಗೆ ಕೆಲವು ಸಂಘಟನೆಗಳನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತು ಮಾತಾಡ್ತಾ ಇದ್ದೇನೆ. ತಾವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಲ್ಲ ನೌಕರರು ವೀಕ್ಷಣೆ ಮಾಡಬೇಕು ಮತ್ತು ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದು ಒಂದು ನನ್ನ ಮನವಿ. ಸನ್ಮಾನ್ಯ ಸಾರಿಗೆ ಸಚಿವರು ನಿನ್ನೆ ಫೆಡರಲ್ ಆಫ್ ಕರ್ನಾಟಕ ಎನ್ನುವಂಥ ಮಾಧ್ಯಮದಲ್ಲಿ ನೇರ ಮಾತುಕತೆ ಮಾಡ್ತಾ ಇರ್ತಾರೆ. ಆ್ಯಂಕರಿಂಗ್ ಅವರು ಪ್ರಶ್ನೆ ಕೇಳ್ತಾರೆ, ಏನು ಇವತ್ತು ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ದೀರಾ, ಎಲ್ಲ BJP ಸರ್ಕಾರದವ್ರು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಆಗ BJP ಸರ್ಕಾರಗಳು ಇದ್ದಾಗ ಅವ್ರು ಮಾಡಲಿಲ್ವಾ, ಇವತ್ತು ಮಾಡೋಕ್ಕೆ ಕೆಲಸ ಇಲ್ಲ ಅವ್ರಿಗೆ, ಅದಕ್ಕೆ ಹೇಳ್ತಾರೆ ಅಂತ ಹೇಳ್ತಾರೆ. ಓಕೆ, ಜೊತೆಗೆ ಇವತ್ತು ಸಾರಿಗೆ ನೌಕರರು ಬಕಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ, ಅವ್ರದ್ದು ವೇತನದ ವಿಚಾರವಾಗಿ ಏನು ನಿಮ್ಮ ವಿಚಾರ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಸನ್ಮಾನ್ಯ ಸಾರಿಗೆ ಸಚಿವರು, ನಮ್ಮ ಏನು ಚುನಾವಣೆ ಇತ್ತು ಅದ್ರ ಪೂರ್ವ ನಮ್ಮ ಪ್ರಣಾಳಿಕೆಯಲ್ಲಿ ಹಲವಾರು ಬೇಡಿಕೆಗಳಿದ್ದು, ನೂರಾರು ಬೇಡಿಕೆಗಳಿದ್ದು, ನೂರಾರು ಪ್ರಣಾಳಿಕೆ ಇತ್ತು. ಅದರಲ್ಲಿ ಇದು ಒಂದು ಸಾರಿಗೆ ನೌಕರಿಗೆ ಸಮಾನ ವೇತನ ಕೊಡಬೇಕು ಅನ್ನುವಂಥ ವಿಚಾರ ಇದೆ ಅಂತ ಹೇಳ್ತಾರೆ. ಇವತ್ತು ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸಮಾನ ವೇತನನ ಯಾವಾಗ ಕೊಡ್ತೀರಾ ಏನು ಅಂತ ಕೇಳಿದಾಗ ಅದಕ್ಕೆ ಅವ್ರು ಹೇಳ್ತಾರೆ, ಒಂದು ಕಡೆ ಸಂಘಟನೆಗಳು 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟು ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಸಮಾನ ವೇತನ ಕೊಡಬೇಕು ಅಂತ ಮನವಿ ಕೊಡ್ತಾರೆ. ಮತ್ತು ಅಧಿಕಾರಿಗಳು ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ಅವರು ಕೂಡ ಸಮಾನ ವೇತನ ಕೊಡಬೇಕು ಅಂತ ಮನವಿ ಕೊಡ್ತಾರೆ. ನೋಡೋಣ ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತಾರೆ. ಸನ್ಮಾನ್ಯ ಸಾರಿಗೆ ಸಚಿವರೇ, ನಾನು ನೇರವಾಗಿ ನಿಮ್ಗೆ ಕೇಳ್ತಾ ಇದ್ದೇನೆ ನೋಡಿ, 1996ರಿಂದ ಇಲ್ಲಿ ತನಕ 2020ನೇ ಇಸ್ವಿ ತನಕ ಹಲವಾರು ಸಂಘಟನೆಗಳ ಜೊತೆ ಮಾತುಕತೆ ಮಾಡ್ತೀರಾ, ಆದರೆ MOU ಎಲ್ಲೂ ಆಗಲಿಲ್ಲ. ನೇರವಾಗಿ ಸರ್ಕಾರಗಳು ಆ ಕಾಲದಲ್ಲಿ ಯಾವ್ಯಾವ ಸರ್ಕಾರ ಇದ್ದೋ ಏಕಪಕ್ಷವಾಗಿ ನಿರ್ಧಾರ ತಗೊಂಡಿರುವಂಥದ್ದು. ಇವತ್ತು ತಾವು ಹಲವಾರು ಜಾಗಗಳಲ್ಲಿ ಹೇಳ್ತೀರಲ್ವಾ, ನಮ್ಮ ಸಾರಿಗೆ ನೌಕರು ನಮ್ಮ ಕುಟುಂಬ ಇದ್ದಂಗೆ ಅಂತೇಳಿ. ನಿಮ್ಮ ಕುಟುಂಬ ಇದ್ದಂಥ ಕುಟುಂಬದ ರೀತಿಲಿ ಇರುವಂಥ ನಮ್ಮ ನೌಕರಿಗೆ ನೀವು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ? ನೀವು ಇನ್ನೂ ಇವತ್ತು ಇವಾಗ ನಿಮ್ಮ ಸರ್ಕಾರ ಬಂದು ಇಲ್ಲಿಗೆ 21 ತಿಂಗಳಾಯಿತು. ಹಿಂದೆ 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ. ಹಿಂದೆ BJP ಸರ್ಕಾರ ಮಾಡಿದಾಗ 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ. ಅದನ್ನು ಕೂಡ ನಾವು ಇವಾಗ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಈಗಾಗಲೇ ಇದು 12 ತಿಂಗಳು ತುಂಬಿ 13ನೇ ತಿಂಗಳು ಆಗೋಗ್ತಾ ಇದೆ ಇವತ್ತಿಗೆ. ಇನ್ಯಾವಾಗ ಕೊಡ್ತೀರಾ ಸ್ವಾಮಿ? ನೌಕರಿಗೆ ನೀವು ಗೊಂದಲ ಮಾಡ್ತಾ ಇದ್ದೀರಾ, ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಾ. ನೀವು ಒಂದು ಕಡೆ ಹೇಳ್ತೀರಾ ಸಮಾನ ವೇತನ ಕೊಡಬೇಕಾ ಮತ್ತು 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಕೊಡಬೇಕಾ ಅನ್ನುವಂಥ ವಿಚಾರ ಹೇಳ್ತಾ ಇದ್ದೀರಲ್ಲ. ನೀವು ಎಲ್ಲ ಸಂಘಟನೆಗಳ ಜೊತೆ ಮಾತುಕತೆ ಮಾಡಿ ಹಿಂದೆ ಹೆಂಗೆ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿದ್ರಿ, ಅದೇ ರೀತಿ ನೀವು ಸರಿ ಸಮಾನ ವೇತನ ಕೊಡಿ.
ಅದು ಬಿಟ್ಟು ಸಂಘಟನೆಗಳು ಹಿಂಗಂತ ಇದ್ದಾವೆ ಹಂಗಂತ ಇದ್ದಾವೆ ಅಂತ ಹೇಳ್ತೀರಲ್ಲ, ಇದೆಷ್ಟು ಸರಿ? ನೋಡಿ, ಈ ಸಂಘಟನೆಗಳಿಗೂ ಕೂಡ ಬುದ್ಧಿ ಇಲ್ಲ. ಯಾಕೆಂದರೆ ನಿಮ್ಮ ಆಟೋಟ ಪಾಠಗಳಿಂದಲೇ ಇವತ್ತು ಎತ್ತು ಏರಿಗೆ ಕೋಣ ನೀರಿಗೆ ಎನ್ನುವಂಥ ರೀತಿಲಿ ಇರೋದ್ರಿಂದನೇ ಇವತ್ತು ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಆಡಳಿತ ನಡ್ಕೊಂಡು ಹೋಗ್ಬೇಕು. ಹಿಂದೆ ಇದ್ದಂಥ ಸರ್ಕಾರನೂ ಹಂಗೆ ಮಾಡ್ತು BJP. ಏನು ಮಾಡ್ತು? ಕಾಲಹರಣ ಮಾಡ್ಕೊಂಡು ಬಂದರು. 38 ತಿಂಗಳು ಕಾಲಹರಣ ಮಾಡ್ಕೊಂಡು ಬಂದು ಕೊನೆಗೆ ಮುಷ್ಕರ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಆಗ 15% ಏಕಪಕ್ಷೀಯವಾಗಿ ಅವರು ಕೂಡ ನಿರ್ಧಾರ ಮಾಡಿದ್ರು. ಅಲ್ಲಿದ್ದು 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ. ನಮ್ಮ ನೌಕರರು ಸಾಕಷ್ಟು ಸಮಯದಿಂದ ಕಾಯ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ. ಇನ್ನು ಎಲ್ಲಿ ಗಂಟೆ ಕಾಲಹರಣ ಮಾಡ್ತೀರಾ ಸ್ವಾಮಿ? ನೀವು ಕೊಡೋದಾದರೆ ಇವ್ರ ಜೊತೆ ಚರ್ಚೆ ಮಾಡಿ. ನಮ್ಮ ಕುಟುಂಬ ಅಂತ ಹೇಳ್ತೀರಲ್ಲ, ಆ ಕುಟುಂಬಕ್ಕೆ ನೀವು ಕೊಡಬೇಕಾದಂಥ ನೀತಿ ನಿಯಮದಲ್ಲಿ ಬೇಕು, ನೀವು ಏನು ಯಥಾವತ್ತಾಗಿ ಏನು ಕೊಡಬೇಕು ಅದನ್ನು ಜಾರಿ ಮಾಡಿ ಸ್ವಾಮಿ. ಯಾರು ಬೇಡ ಅಂತಾರೆ? ಸಮಾನ ವೇತನ ಕೊಡಬೇಕು, ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಅಂತಿರಲ್ಲ. ಇವತ್ತು ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಸಾರಿಗೆ ನೌಕರ ಶ್ರಮ ಇದೆ ಸ್ವಾಮಿ. ಯಾವ ರೀತಿ ಅಂತ ಅಂದರೆ, ಇವತ್ತು 4 ಸಾರಿಗೆ ಕಾರ್ಪೊರೇಷನಲ್ಲಿ, 4 ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು 1 ಲಕ್ಷ ಜನ ಪ್ರಯಾಣಿಕರು, ಸಾರಿ 1 ಕೋಟಿ ಪ್ರಯಾಣಿಕರು ಪ್ರಯಾಣಿಸ್ತಾರೆ 4 ಸಾರಿಗೆ ಸಂಸ್ಥೆಯಲ್ಲಿ. ನಾವು 1,15,000 ಜನ ನೌಕರಿದ್ದೀವಿ. ಕನಿಷ್ಠ ಒಂದು 25 ಲಕ್ಷ ಜನಕ್ಕೆ ನಾವು ಬದಲಾವಣೆ ಮಾಡುವಂಥ ಕೆಲಸ ಮಾಡಿರ್ತೀವಿ. ಹಿಂದೆ BJP ಸರ್ಕಾರ 40% ಸರ್ಕಾರ ಅಂತ ನೀವು ಹೇಳಿದ್ರಿ, ಘೋಷಣೆ ಮಾಡಿದ್ರಿ. ಅದರಂತೆ ಈ ಸರ್ಕಾರಗಳು ಸರಿಯಾಗಿ ನಡ್ಕೊತಾ ಇಲ್ಲ. ನೆರೆ ಬರೆ ಬಂದರು ಕೊಚ್ಕೊ ಹೋದ್ರೂ ಅವ್ರನ್ನ ನೋಡ್ತಾ ಇಲ್ಲ. ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ ಭಾಳ ಅನ್ಯಾಯ ಆಗಿದೆ, ಇವರೆಲ್ಲ ಸರಿ ಮಾಡ್ತಾ ಇಲ್ಲ, ಮುಂದೆ ಕಾಂಗ್ರೆಸ್ ಸರ್ಕಾರ ತರಬೇಕು ಅಂತೇಳಿ ನಾವು ನಿಮಗೆ ಸಪೋರ್ಟ್ ಮಾಡಿದ್ವಿ. ಅದರಂತೆ ನೀವು 136 ಸೀಟ್ ಬಂದಿದ್ದೀರಿ. ನಮ್ಮ ಶ್ರಮನೂ ಇದೆ ಸ್ವಾಮಿ. ಇವತ್ತು ನೀವು 5 ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ದೀರಲ್ಲ, ಎಲ್ಲ ಕಡೆ ಹೋಗಿ ಹೇಳ್ತಾ ಇದ್ದೀರಲ್ಲ, ಏನು ಅದರೊಳಗೆ ಶಕ್ತಿ ಯೋಜನೆ, ಸ್ತ್ರೀ ಶಕ್ತಿ ಯೋಜನೆ ಏನು ಮಹಿಳೆಯರಿಗೆ ಉಚಿತ ಟಿಕೆಟ್ ಪ್ರಯಾಣ ಮಾಡಿದಿರಲ್ಲ, ಅದನ್ನು ಕೆಲಸ ಮಾಡ್ತಾರೆ, ಅದಕ್ಕೆ ಕೆಲಸ ಪೂರ್ವಕ ಕೆಲಸ ಮಾಡ್ತಾರೆ ಯಾರು ಸ್ವಾಮಿ? ನಮ್ಮ ಸಾರಿಗೆ ನೌಕರರು. ಹಗಲಿರುನ್ನೋದು ಕಾಣದರೆ, ಬಿಸಿಲು ಮಳೆ ಅನ್ನೋದು ಕಾಣದಲೆ, ಹಬ್ಬ ಹರಿದಿನ ಅನ್ನೋದು ಕಾಣದಲೆ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಕೊಡುವಂಥ ಏನು ಬೇರೆ. ಈಗ ನೀವು ಇದೇ ರಾಜ್ಯ ಸರ್ಕಾರಿ ನೌಕರಿಗೆ ಇದೇ ನೀವೇ 27.5% ಕೊಟ್ರಿ, ಮಧ್ಯಂತರ 17% ಕೊಟ್ರಿ, 7ನೇ ವೇತನ ಆಯೋಗದ ಮಾದರಿ ಕೊನೆಗೆ 10.5 ಕೊಟ್ರಿ, 27.5% ಕೊಟ್ಟಿದ್ದೀರಿ. ನಮ್ಗೆ ಯಾಕೆ ನೀವು ಇಬ್ಬಗೆ ನೀತಿ ಮಾಡ್ತಾ ಇದ್ದೀರಾ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಲಿ.
ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆ ಹೇಳ್ಕೊ ಬರ್ತಾರೆ, ಏನು ಶಕ್ತಿ ಯೋಜನೆಯಿಂದ ನಮಗೆ ಭಾಳ ಲಾಭ ಆಗ್ತಾ ಇದೆ, ಸಾರಿಗೆ ಸಂಸ್ಥೆ ನೀವು ಕೂಡ ಹಲವಾರು ಜಾಗದಲ್ಲಿ ಹೇಳ್ತಾ ಇದ್ದೀರಿ ಲಾಭ ಬರ್ತಾ ಇದೆ ಅಂತೇಳಿ. ಇವತ್ತು ನಮಗೋಸ್ಕರ ಪ್ರಯಾಣ ದರ ಜಾಸ್ತಿ ಮಾಡಿದ್ವಿ ಅಂತ ಜನರಿಗೆ ಹೇಳಿದ್ರಿ, ವೇತನ ಕೊಡಬೇಕು, ಅದರಿಂದ ನಾವು ಪ್ರಯಾಣ ದರ ಜಾಸ್ತಿ ಮಾಡಬೇಕಾಗಿದೆ ಅಂತೇಳಿ. ಇವತ್ತು ಹಿಂದೆ ಜಂಟಿ ಸಂಘಟನೆಯವರು ಕರೆ ಕೊಟ್ಟಿದ್ರು ಡಿಸೆಂಬರ್ 31ಕ್ಕೆ ಮುಷ್ಕರ ಅಂತೇಳಿ. ಅದನ್ನು ವಾಪಸ್ ಮಾಡಿ ನಮಗೆ ಕಾಲಾವಕಾಶ ಕೊಡಿ, ಹಬ್ಬ ಸಂಕ್ರಾಂತಿ ಹಬ್ಬ ಮುಗಿಲಿ, ನಾವು ನಿಮ್ಮ ಜೊತೆ ಕರೆದು ಮಾತುಕತೆ ಮಾಡ್ತೀವಿ ಅಂತ್ರಿ. ಎಲ್ಲಿ ಸಂಕ್ರಾಂತಿ ಮುಗಿದು ಈಗ 15 ದಿನ ತುಂಬಿ ಮುಗಿದೋಯ್ತು ಸ್ವಾಮಿ, ಯಾವಾಗ ಕರಿತೀರಿ? ನಾವು ಎಲ್ಲಿ ತನಕ ಕಾಯಬೇಕು ನಿಮ್ಮನ್ನ? ಅದರಲ್ಲೂ ಈ ಸಾರಿಗೆ ಸಂಸ್ಥೆಗೆ ನೀವು ಮೂರನೇ ಬಾರಿ ಸಾರಿಗೆ ಸಚಿವರಾಗಿದ್ದೀರಿ, ನಿಮಗೆ ಭಾಳ ಅನುಭವ ಇದೆ. ಕಾಂಗ್ರೆಸ್ನಲ್ಲಿ ತಾವು ಹಿರಿಯರಿದ್ದೀರಿ, ಬರೀ ಸುಳ್ಳು ಹೇಳ್ಬೇಡಿ. ಹಿಂದೆ BJP ಸರ್ಕಾರ ಇದೇ ರೀತಿ ಲಕ್ಷ್ಮಣ್ ಸವದಿ ಅವರು ಬರೀ ಸುಳ್ಳು ಹೇಳ್ಕೊಂಡು ದಾರಿ ತಪ್ಪಿಸಿದ್ರು. ಅದಾದಮೇಲೆ ಶ್ರೀರಾಮುಲು ಅವರು 6ನೇ ವೇತನ ಬೇಕಾ, 7ನೇ ವೇತನ ಬೇಕಾ ನಿಮಗೆ ಅಂತೇಳಿ ದಾರಿ ತಪ್ಪಿಸಿದ್ರು. ಅವರು ಏನು ಕೊಡಲಿಲ್ಲ. ಅದಕ್ಕೆ ಮೂಲ ಕಾರಣ ನಮ್ಮಲ್ಲಿರೋ ಏನು ಸಂಘಟನೆಗಳಿದಾವಲ್ಲ, ಇವು ಮೂಲ ಕಾರಣ ನಿಮ್ಮ ಆಡಳಿತ ನೀವು ಮಾಡಲಿಕ್ಕೆ. ಇವ್ರನ್ನ ಒಡೆದಾಳೋ ನೀತಿ ಮಾಡ್ತಾ ಇದ್ದೀರಿ. ಇವರು ಜಂಟಿ ಸಂಘಟನೆ ಬಂದಾಗ ಒಂಥರ ಮಾತಾಡ್ತೀರಿ, ಇನ್ನು ಒಕ್ಕೂಟದ ಸಂಘಟನೆ ಬಂದಾಗ ಒಂಥರ ಮಾತಾಡ್ತೀರಿ, ಮತ್ತು ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಬಂದರೆ ಅವ್ರ ಜೊತೆ ಒಂಥರ ಮಾತಾಡ್ತೀರಿ. ನೀವು ಮಾಡೋದಾಗಿದ್ದಿದ್ರೆ ಇಷ್ಟು ದಿನ ಬೇಕಾಗಿತ್ತಾ? 21 ತಿಂಗಳು ಬೇಕಾಗಿತ್ತಾ ಸ್ವಾಮಿ ನೀವು ಮಾಡೋದಕ್ಕೆ? ನೀವು ಇದನ್ನ ಬಿಡಿ. ನಿಮ್ಮನ್ನ ನಂಬಿದರೆ ನೌಕರರು ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದೆ, ಜೀವನ ಮಾಡಲು ತುಂಬ ಕಷ್ಟ ಆಗ್ತಾ ಇದೆ. ಈ ಸಂಘಟನೆ ಮಾಡ್ತದೋ ಆ ಸಂಘಟನೆ ಮಾಡ್ತದೋ ಅಂತ ನೌಕರರು ಬಕ ಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ. ಆದರೆ ಅಂಥ ನೌಕರಿಗೆ ನೀವು ಮಾಡ್ತಾ ಇರುವಂಥ ಮೋಸ ಏನು ಅಂತ ಅಂದರೆ, ಇವತ್ತು ಮಾಡ್ತೀವಿ ನಾಳೆ ಯಾವತ್ತು ಮಾಡ್ತೀರಿ? ಆಮೇಲೆ ಜೊತೆಗೆ ಹೇಳ್ತೀರಿ 1 ಕೋಟಿ ಕೊಡ್ತಾ ಇದ್ದೀವಿ ಮೃತ ನೌಕರಿಗೆ, ಅಪಘಾತ ಆಗಿ ಮೃತ ಆದರೆ 1 ಕೋಟಿ ಕೊಡ್ತೀವಿ, 1.5 ಕೋಟಿ ಕೊಡ್ತೀವಿ BMTCಲಿ ಅಂತ. ನಿಮ್ಮ ಸರ್ಕಾರದಿಂದ ಏನಾರ ಕೊಡ್ತಾ ಇದ್ದೀರಾ ಅದನ್ನ ಕಾಂಟ್ರಿಬ್ಯೂಷನ್ನ? ಬ್ಯಾಂಕ್ಗಳಲ್ಲಿ ನಮ್ಮ ಸಂಬಳ ಹೋಗುತ್ತೆ, ಆ ಒಡಂಬಡಿಕೆ ಮಾಡಿಕೊಂಡು ನಮಗೆ ಅದು ಕೊಡ್ತಾ ಇರುವಂಥದ್ದು. ಜೀವಂತ ಇರುವವ್ರಿಗೆ ಮೊದಲು ನೀವು ಆದ್ಯತೆ ಕೊಡಿ, ಖಂಡಿತ ನಾವು ಒಪ್ತೀವಿ. ಅದು ಏನು ಕುಟುಂಬಕ್ಕೆ ಆಗುತ್ತೆ. ಸತ್ತಾಗ ನಾನು ಮೃತ ಆದರೆ, ಅದು ಅಪಘಾತ ಆಗಿ ಮೃತ ಆದರೆ 1 ಕೋಟಿ 1.5 ಕೋಟಿ ಅಂತ ಹೇಳ್ತೀರಿ, ನಮ್ಮ ಕುಟುಂಬಕ್ಕೆ ಬರುತ್ತೆ. ನಾನು ಇದ್ದಾಗ ನನ್ನ ಜೀವನಕ್ಕೆ ಏನು ಬೇಕು ಅದನ್ನು ನೋಡಿ ಸ್ವಾಮಿ, ಅದನ್ನು ನೋಡ್ತಾ ಇಲ್ಲ ನೀವು, ಅದನ್ನು ನೋಡ್ತಾ ಇಲ್ಲ. ಅದು ಓಲಿ ಈಗ ಅದನ್ನ 3 ಲಕ್ಷದಿಂದ 10 ಲಕ್ಷ ರೂಪಾಯಿ ನಾರ್ಮಲ್ ಆಗಿ ಸತ್ರೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದು ನಮ್ಮ ಕಾಂಟ್ರಿಬ್ಯೂಷನ್ ಇದೆ, ನಮ್ಮ ಸಾರಿಗೆ ನೌಕರದು ಕಾಂಟ್ರಿಬ್ಯೂಷನ್ ಇದೆ. ಅದನ್ನು ಬರೀ 10 ಲಕ್ಷ ಕೊಡೋದಲ್ಲ, ಕನಿಷ್ಠ 25 ಲಕ್ಷ ಕೊಡಬೇಕು ನೀವು. ಅದು ಇದು ಕೊಟ್ಟರೆ ನಿಮ್ಮ ಜೋಬಿಂದ ಹೋಗುತ್ತೆ ಅನ್ನುವಂಥ ವಿಚಾರ ಇದೆ. ಅದು 1 ಕೋಟಿ 1.5 ಕೋಟಿ ಕೊಡ್ತಾ ಇದೀವಿ ಅನ್ನೋದನ್ನ ಎತ್ತಿ ಎತ್ತಿ ಹೇಳ್ತಾ ಇದ್ರಲ್ಲ, ನಿಮ್ಮ ಸರ್ಕಾರದಿಂದ ಇಲ್ಲ ನಮ್ಮ ಸಂಸ್ಥೆಯಿಂದ ಏನಾರ ಕೊಡ್ತಾ ಇದ್ದೀರಾ?
ನೋಡಿ, ಇದನ್ನು ಸುಳ್ಳು ಹೇಳೋದನ್ನು ನೀವು ಕಲಿಬೇಡಿ. ಹಿಂದೆ BJP ಸರ್ಕಾರ ಮಾಡ್ದಂಗೆ ನೌಕರರು ಭಾಳ ತಾಳ್ಮೆಯಿಂದ ಗಂಭೀರತೆಯಿಂದ ಕಾಯ್ತಾ ಇದ್ದಾರೆ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ. ಆದರೆ ನೀವು ಮಾಡ್ತಾ ಇರೋದಂತೇನು ನೌಕರಿಗೆ ಗೊಂದಲ ಮೂಡಿಸ್ತಾ ಇದ್ದೀರಿ. ನಾವು 6ನೇ ವೇತನ ಮಾಡಬೇಕು ಅಂದ್ಕೊಂಡಿದ್ದೀವಿ, ಇನ್ನೊಬ್ಬರು ಇದು ಏನು 4 ವರ್ಷಕ್ಕೊಂದ್ಸಲ ಪರಿಷ್ಕರಣೆ ಕೇಳ್ತಾ ಇದ್ದಾರೆ, ವೇತನ ಪರಿಷ್ಕರಣೆ ಅಂತ ಹೇಳ್ತಾ. ಯಾಕೆ ಸ್ವಾಮಿ ಈ ಥರ ನೌಕರಿಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಿ? ಇದನ್ನು ಮಾಡಬೇಡಿ. ಈ ನಮ್ಮ ಸಂಘಟನೆಗಳಿಗೆ ನಾವು ಕೇಳೋದಿಷ್ಟೇ, ನೀವು ನೌಕರಿಗೆ ಹಿತ ಕಾಯಬೇಕು, ನೌಕರಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅನ್ನೋದ್ರೆ ನೀವೆಲ್ಲ ಒಟ್ಟುಗೂಡಿ ಒಂದು ಕಡೆ ಕೂತಿ ಚರ್ಚೆ ಮಾಡಿ, ತಜ್ಞರಿದ್ದಾರೆ ಅವ್ರನ್ನ ಕರೆದು ಚರ್ಚೆ ಮಾಡಿ ಯಾವ್ದಾಗಬೇಕು ಏನಾಗಬೇಕು ಅಂತ ತೀರ್ಮಾನ ಮಾಡಿ ಒಂದು ಅಜೆಂಡಾ ಇಟ್ಕೊಂಡು ಹೋಗಿ. ಅದನ್ನು ಬಿಟ್ಟು ನೀವು ಎತ್ತು ಏರಿಗೆ ಕೋಣ ನೀರಿಗೆ ಮಾಡಿದ್ರೆ ಇವ್ರು ಆಡಳಿತ ಮಾಡಲಿಕ್ಕೆ ಇನ್ನೂ ಕಾಲಹರಣ ಮಾಡ್ಕೊಂಡು ಇವ್ರ ಸರ್ಕಾರ ಹೋಯ್ತಿದೆ. ನಾವು ಇನ್ಯಾರನ್ನ ಕೇಳೋಣ? ನಾವು ಇನ್ಯಾರನ್ನ ಕೇಳಬೇಕು? ನಮ್ಮ ನೌಕರಿಗೆ ಬುದ್ಧಿ ಇಲ್ಲ ಅನ್ಬೇಕು ನಾವೀಗ. ಯಾಕೆ ಅಂತಂದರೆ ನಾವು ಇವ್ರು ಬಂದರೆ ಇವ್ರಿಗೂ ಜೈ ಅಂತೀವಿ, ಅವ್ರಿಗೆ ಬಂದರೆ ಅವ್ರಿಗೂ ಜೈ ಅಂತೀವಿ. ಜಂಟಿ ಸಂಘಟನೆಯವ್ರಿಗೆ ನಾನು ನೇರವಾಗಿ ಕೇಳ್ತಾ ಇರೋದು ಇಷ್ಟೇ, ಈಗ ಸರ್ಕಾರ ಕರಿತೀವಿ ಅಂತಂದ್ರು ತಾವೇನು ಮಾಡ್ತಾಯಿದ್ರಿ? ಜೊತೆಗೆ ಮತ್ತು ಕೂಡ್ತ ಸಂಘಟನೆಯವ್ರಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವತ್ತು ಕೂಟ ಸಂಘಟನೆ ಬಂದದ್ದು ಸರ್ಕಾರಿ ನೌಕರ ಕಾನ್ಸೆಪ್ಟ್ ಮೇಲೆ ಬಂದದ್ದು. ಅದಾದಮೇಲೆ 6ನೇ ವೇತನ ಕೊಡಿಸ್ತೀವಿ ಅಂದರು, ಮಾಸ್ಟರ್ ಸ್ಕೇಲು, ಸಮಾನ ವೇತನ. ನಾನು ಕೂಡ ಸಮಾನ ವೇತನಕ್ಕೆ ನಾವು ಕೊಡಿ ಅಂತ ನಾವು ಕೇಳ್ತಾ ಇರುವಂಥದ್ದು. ಆದರೆ ನೀವು ಅದನ್ನು ಬಿಟ್ಟು ಇಡೀ ರಾಜ್ಯಾದ್ಯಂತ ಎಲ್ಲಿ ಸೊಸೈಟಿಗಳಿವೆ ಅದಕ್ಕೆ ಚುನಾವಣೆಗೆ ನಿಂತಿದ್ರಲ್ಲ, ಎಷ್ಟು ಸರಿ? ಇವತ್ತು ರಾಯಚೂರಲ್ಲಿ ಏನಾಯಿತು? ನಿಮ್ಮ ಮಂಡಳಿಲಿ ಅಧ್ಯಕ್ಷರನ್ನ ಉಚ್ಚಾಟನೆ ಮಾಡಿದ್ರು. ಸಿರ್ಸಿಲಿ ಏನಾಗಿದೆ? ಅಲ್ಲಿ ಅಧಿಕಾರಿಗಳಿಗೊಂಥರ ನೌಕರಿಗೊಂಥರ ಸಾಲ ಮಂಜೂರಾತಿ ಮಾಡುವಂಥದ್ದು. ಜೊತೆಗೆ ಏನು ಈಗ ಬಳಕೆದಾರ ಸಂಘ ಹೋದ್ಸಲಿ ನಿಮ್ಮದೇ ಆಡಳಿತ ಮಂಡಳಿ ಇತ್ತು, ಅಲ್ಲೇ ಹಗರಣ ಆಯಿತು ಅಂತ ಎಲ್ಲ ಕಿತ್ತೋಯ್ತು. ಈ ಸಲ ಏನು ಮಾಡಿದ್ರಿ? ನಾವು ನಿಲ್ಲಿಸಲ್ಲ, ನಾವು ಯಾರನ್ನೂ ಕಾಂಟೆಸ್ಟ್ ಮಾಡಲ್ಲ, ನಾವೇನೇ ಇದ್ರೂ ಸಮಾನ ವೇತನಕ್ಕೆ ನಾವೇನು ದುಡಿಬೇಕು ಅದು ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಹೇಳಿದ್ರಿ. ಇನ್ನು ಮುಂದೆ ನಾವು ನಿಲ್ಲಿಸಲ್ಲ ಅಂತ. ಈಗ ಮೈಸೂರಲ್ಲೊಂದು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಗೆ ಯಾಕೆ ಆಗ್ತಾ ಇದ್ರಿ? ಮತ್ತೆ ಆ ಚುನಾವಣೆಗೆ ಯಾಕೆ ಆಗ್ತಾ ಇದ್ರಿ? ಈಗ ಬೆಂಗಳೂರಿನಲ್ಲಿ KSRTC ಚುನಾವಣೆಯಲ್ಲಿ 39 ಜನ ಹಗರಣ ಆಗಿದೆ ಅಂತ ಹೇಳಿದ್ರಲ್ಲ, ಹಿಂದೆ ಎಲ್ಲ ಪ್ರಚಾರ ಮಾಡಿದ್ರಲ್ಲ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ. ಈಗ ನಿಮ್ಮ ಆಡಳಿತ ಮಂಡಳಿ ಹೋಯ್ತಲ್ಲ, ಆ ಭ್ರಷ್ಟಾಚಾರ ಮಾಡಿರೋದನ್ನ ಯಾಕೆ ಹೊರಗಡೆ ತೆಗಿತಾ ಇಲ್ಲ? ಯಾಕೆ ಹೊರಗಡೆ ತೆಗಿತಾ ಇಲ್ಲ? ನಾವು ನಿಮ್ಗೊಂದು ಕಿವಿ ಮಾತು ಕೇಳ್ತಾ ಇರೋದು, ನೀವು ಯಾಕೆ ಅದನ್ನು ಹೊರಗಡೆ ತೆಗಿತಾ ಇಲ್ಲ? ಅವ್ರು ತಪ್ಪು ಮಾಡಿದರೆ ನೀವು ತೆಗಿಬೇಕು. ಅಲ್ಲೊಬ್ರು ನಮ್ಮ ಸ್ನೇಹಿತರು ಹೇಳ್ತಾರೆ, ಅಲ್ಲೇ ಡೈರೆಕ್ಟರ್ ಇರೋರು, ಈಗ ಅಲ್ಲಿ ನಿಮ್ಮ ಕೂಡ್ತವ್ರು, ಇಲ್ಲೇ ಇವ್ರಿವರೇ ಕಿತ್ತಾಡ್ತಾ ಇದ್ದಾರೆ. ಯಾರು? ಇವ್ರಿವರೇ ಕಿತ್ತಾಡ್ತಾ ಇದ್ದಾರೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಅಂತ ಹೇಳಿ. ಮತ್ತು ಕಾಂಟ್ರಿಬ್ಯೂಷನ್ ಕೊಡಬೇಕು, ನಮ್ಮ ಅಧ್ಯಕ್ಷರಿಗೆ ಅದು ಕೊಡಬೇಕು ಇದು ಕೊಡಬೇಕು ಅಂತ ಕೆಲವೊಂದು ಜನ ಹೇಳ್ತಾ ಇದ್ದಾರೆ. ಅಂದರೆ ನೀವು ಈ ಸಹಕಾರ ಸಂಘ ಚುನಾವಣೆಗೋಸ್ಕರನೇ ಬಂದ್ರ ನೀವು?
ದಯಮಾಡಿ ಬೇಡ. ಇವತ್ತು ನಮ್ಮ ಸಾರಿಗೆ ನೌಕರು ಪಾತಾಳದಲ್ಲಿದ್ದಾರೆ. ಏನು ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ. ಇವತ್ತು ಜೀವನ ಮಾಡೋಕ್ಕಾಗದೆ ಕೆಲವೊಂದು ನೌಕರರು ವಿಷ ಕುಡಿಯುವಂಥ ಪ್ರಾಣತ್ಯಾಗ ಮಾಡ್ತಾ ಇದ್ದಾರೆ, ಆತ್ಮಹತ್ಯೆ ಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ನಿಗಮಗಳಲ್ಲಿ ಹಲವಾರು 72 ನಿಗಮ ಮಂಡಳಿಗಳಲ್ಲಿ ಸರ್ಕಾರಿ ನೌಕರು ಇಷ್ಟೊಂದು ಸಂಬಳ ತಗೊಳ್ತಾ ಇದ್ದಾರೆ. ಕೆಲಸ ಜಾಸ್ತಿ, ಒತ್ತಡ ಜಾಸ್ತಿ, ವರ್ಕ್ಲೋಡ್ ಜಾಸ್ತಿ ಅಂತಂದ್ರೆ ನಮಗೆ ಸಂಬಳ ಕಮ್ಮಿ ಆಗ್ತಾ ಇದೆ. ನೀವು ಯಾಕೆ ಅತ್ತಗೊಂದು ಇತ್ತಗೊಂದು ಮಾಡ್ತಾ ಇದ್ದೀರಾ? ದಯಮಾಡಿ ಒಂದು ಕಡೆ ಕೂತು ಚರ್ಚೆ ಮಾಡಿ. ಈ ಬಾರಿ ಒಂದು ಸುಮಾರು 2-3 ತಿಂಗಳೊಳಗಡೆ ನಮ್ಗೆ ಏನಾದ್ರು ನೀವು ಮಾಡಿಸ್ಲಿಲ್ಲ ಅಂದರೆ ನೌಕರ ಅಭಿಪ್ರಾಯ ಪಡೆದು ನೌಕರನ್ನ ನಾನು ಮುಂದಾಳತ್ವ ವಹಿಸಿ ನೌಕರನ ಅಭಿಪ್ರಾಯ ಹೊಡೆದು ನಿಮ್ಮನ್ನೆಲ್ಲ ಬಿಟ್ಟು ನಾವೇ ನಿಲ್ಬೇಕಾಗುತ್ತೆ ನಮ್ಮ ನೌಕರ ಜೊತೆ. ಆ ಬುದ್ಧಿನ ನೌಕರು ಕಲಿಸೇ ಕಲಿಸ್ತಾರೆ, ನಿಮಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತಾರೆ. ನೀವು ಕರೆದಾಗ ಅವ್ರು ಹೋಗಲ್ಲ, ಅವ್ರು ಕರೆದಾಗ ನೀವು ಬರಲ್ಲ, ಇವರು ಕರೆ ಕೊಟ್ಟಾಗ ನಾವು ಬೆಂಬಲ ಕೊಡಲ್ಲ ಅಂತ ನೀವು ಹೇಳ್ತೀರಿ. ಯಾವ ಅರ್ಥದಲ್ಲಿ ಹೇಳ್ತೀರಿ ಸ್ವಾಮಿ ನೀವು? ನೀವು ಗೌಪ್ಯವಾಗಿರಬೇಕು. ನೋಡಿ, ನೌಕರಿಗೆ ಗೊತ್ತಿದೆ ಯಾವುದಕ್ಕೆ ಬೆಂಬಲ ಕೊಡಬೇಕು, ಏನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಅವ್ರು ಬೆಂಬಲ ಕೊಡ್ತಾರೆ, ಯಾವುದಕ್ಕೆ ಬೆಂಬಲ ಕೊಡ್ಬೇಕು ಅದಕ್ಕೆ ಕೊಡ್ತಾರೆ ಅಂತೇಳಿ ನೀವು ಸುಮ್ಮನೆ ಆಗ್ಬೋದಾಗಿತ್ತು. ನೀವ್ಯಾಕೆ ಓಪನ್ ಸ್ಟೇಟ್ಮೆಂಟ್ ಆಗಿ ನೀವು ಹೇಳ್ಬಾರ್ದಾಗಿತ್ತು? ಆಯಿತು, ನಾವು ಮಾಡ್ತಾ ಇರುವಂಥದ್ದು ಸಾರಿಗೆ ನೌಕರಿಗೆ ಸಮಾನ ವೇತನ ಬೇಕು ಅಂತ ನೀವು ಕೇಳ್ತಾ ಇರುವಂಥವ್ರು, ಅದಕ್ಕಾಗಿ ಮತ್ತೊಂದು ಮಗದೊಂದು ನೀವು ಹೋರಾಟನೋ ಮತ್ತೊಂದು ಮಾಡಿ ಸಪೋರ್ಟ್ ಕೊಡ್ತಾರೆ ನೌಕರರು. ಇತ್ತಾಗ ಇವ್ರ ಕಡೆಗೂ ಹೋಗ್ಬೇಕಾ ಇಲ್ಲ ನಿಮ್ಮ ಕಡೆ ಹೋಗ್ಬೇಕಾ? ನೀವು ಕರೆ ಕೊಡ್ತೀರಾ ಇಲ್ಲ ಇವ್ರ ಕರೆ ಕೊಡ್ತೀರಾ? ಜನ ಕಾಯ್ತಾ ಇದ್ದಾರೆ, ಸಂಬಳ ಜಾಸ್ತಿ ಆಗಬೇಕಾಗಿದೆ. ಸನ್ಮಾನ್ಯ ಸಾರಿಗೆ ಸಚಿವರೇ, ನೀವು ಇವ್ರನ್ನ ಒಡೆದಾಳೋ ನೀತಿ ಮಾಡಿಕೊಂಡು ಜಂಟಿ ಸಂಘಟನೆಗೆ ಒಂಥರ ಕರೆದು ಒಂಥರ ಟ್ರೀಟ್ ಮಾಡ್ತೀರಾ, ಇನ್ನೊಂದು ಒಕ್ಕೂಟಕ್ಕೆ ಒಂಥರ ಟ್ರೀಟ್ ಮಾಡ್ತೀರಾ. ಇದರಿಂದ ನೌಕರರು ಭಾಳ ವ್ಯಥೆ ಪಡ್ತಾ ಇದ್ದಾರೆ. ನಿಮ್ಮ ಸರ್ಕಾರಕ್ಕೆ ಭಾಳ ಹೆಲ್ಪ್ ಮಾಡಿದ್ದಾರೆ ನಮ್ಮ ಸಾರಿಗೆ ನೌಕರು, ಅದನ್ನು ಉಳಿಸ್ಕೊಳ್ಳಿ. ಮುಂದಿನ ದಿನದಲ್ಲಿ ನೀವು ಈ ರೀತಿನೇ ಆಡ್ಕೊಂಡು ಹೋದರೆ ನಿಮಗೆ ತಕ್ಕ ಪಾಠನ ನಾವು ಕಲಿಸೇ ಕಲಿಸ್ತೀವಿ. ಇದು ಎಚ್ಚರಿಕೆ. ದಯಮಾಡಿ ನಾನು ಸಾರಿಗೆ ಸಚಿವರಿಗೆ ಇದನ್ನು ಮುಟ್ಟೋ ತನಕ, ಎಲ್ಲ ಸಾರಿಗೆ ನೌಕರು ನೋಡಿ ಇದನ್ನು ಮುಟ್ಟೋ ತನಕ ಶೇರ್ ಮಾಡಿ. ಮಾನ್ಯ ಅನಂತ್ ಸುಬ್ರಾವ್ ಅವರಿಗೆ ನಾನು ಕೇಳೋದಿಷ್ಟೇ, ನೋಡಿ, ನೀವು ಇದೇ ರೀತಿ ಸುಮ್ಮನೆ ಒಡೆದಾಳೋ ನೀತಿ ಮಾಡಿಕೊಂಡು ನಾವು ಅವ್ರು ಕರೆ ಕೊಡಲಿ, ನಾವು ಅವ್ರಿಗೆ ಹಿಂದೆ ಸಪೋರ್ಟ್ ಕೊಡ್ತೀವಿ ಅನ್ನೋದು ಬಿಡಿ. ಹಿಂದೆಯಿಂದನೂ 1996ರಿಂದನೂ ಎಲ್ಲದಕ್ಕೂ ನಾವು ಜಂಟಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಅಂತೀರಲ್ಲ, ಈಗ ಯಾಕೆ ಹೋಗಲ್ಲ? ಅವ್ರನ್ನು ಕರ್ಕೊಂಡು ಹೋಗಿ ನೀವು. ಸರ್ಕಾರನೇ ಈಗ ಚುನಾವಣೆಯಲ್ಲಿ ನಮ್ಮ ಪೂರ್ವ ಚುನಾವಣೆ ಪೂರ್ವ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದನ್ನೇ ನೀವು ಕೇಳಿ ಇವ್ರ ಜೊತೆ ಸೇರಿಕೊಂಡು. ಅಂದರೆ ಏನು ವ್ಯತ್ಯಾಸ ಸರ್ಕಾರಿ ನೌಕರಿಗೂ ನಮಗೂ ಏನು ವ್ಯತ್ಯಾಸ ಇದೆ? ಅಲ್ಲಿ ನೀವು ಹೇಳ್ತಾ ಇರ್ಬೋದು ಇವಾಗತ್ತು ನಮ್ಮ ಸಾರಿಗೆ ಸಂಸ್ಥೆ ಹುದ್ದೆಗಳೇ ಬೇರೆ, ಸರ್ಕಾರಿ ನೌಕರಲ್ಲಿ ಹುದ್ದೆನೇ ಬೇರೆ. ಅಲ್ಲ ಸ್ವಾಮಿ, ಇಲ್ಲಿ 3ನೇ ದರ್ಜೆ ಇಲ್ವಾ, ಅಲ್ಲಿ 4ನೇ ದರ್ಜೆ ಇಲ್ವಾ, ಅಲ್ಲೂ 3ನೇ ದರ್ಜೆ ಇಲ್ವಾ, ಅಲ್ಲಿ ಆಫೀಸ್ ಸ್ಟಾಫ್ ಇಲ್ವಾ?
ಯಾಕ್ರಿ ಗೊಂದಲ ಮಾಡ್ತೀರಿ? ಯಾಕ್ರಿ ಗೊಂದಲ ಮಾಡ್ತೀರಿ ನೌಕರಿಗೆ? ಯಾವುದಾದ್ರೂ ಒಂದು ಮಾಡಿಸಿ, ಇಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ನೌಕರನ್ನ ಇಟ್ಕೊಂಡು ನೌಕರ ಜೊತೆ ನಾನೇ ಮುಂದೆ ನಿಂತು ಇದಕ್ಕೆ ನಿಮ್ಮ ವಿರುದ್ಧ ಈ ಸಂಘಟನೆಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಾಗಿ ನೀವು ಸಂಘಟನೆ ಕಟ್ಟಿದ್ದೀರಾ. ಯಾಕೆ ಹೇಳಿ? ನಿಮ್ಮ ಪ್ರತಿಷ್ಠೆಗಾಗಿ. ಬೇರೆ ರಾಜ್ಯಗಳಲ್ಲಿ ಇಲ್ಲಾರ 10 ಇದ್ದಾವೆ, 10 ಸಂಘಟನೆ. ಬೇರೆ ರಾಜ್ಯದಲ್ಲಿ 15, 20, 23, ಕೇರಳ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಮಹಾರಾಷ್ಟ್ರ ಇಲ್ಲೆಲ್ಲ ಜಾಸ್ತಿ ಇದ್ದಾವೆ. ಅವರು ಸಾರಿಗೆ ನೌಕರ ಸಮಸ್ಯೆ ಬಂದಾಗ ಅವರೆಲ್ಲ ಒಗ್ಗಟ್ಟಾಗ್ತಾರೆ. ಯಾಕೆ ಅವರು ಒಗ್ಗಟ್ಟಾಗ್ತಾರೆ ಅಂದರೆ ಅವರು ಕಟ್ಟಿರುವಂಥದ್ದು ಸಾರಿಗೆ ನೌಕರ ಹಿತಕ್ಕಾಗಿ, ಅವ್ರವ್ರ ಪ್ರತಿಷ್ಠೆಗಾಗಿ. ಇದು ನೀವು ಮಾಡ್ತಾ ಇರೋದು ನಿಮ್ಮ ನಿಮ್ಮ ಪ್ರತಿಷ್ಠೆಗಾಗಿ. ಇದನ್ನು ಬಿಟ್ಟು ನೌಕರಿಗೆ ಒಳ್ಳೇದು ಮಾಡೋದಾದರೆ ಮಾಡಿ, ಇಲ್ವಾ ಮನೇಲಿ ಇದ್ಬಿಡಿ, ಏನಾಗುತ್ತೋ ಅದಾಗಲಿ. ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಬೇಡ, ಇವರಂತೂ ಕೂಡ್ತವರು ಬರೀ ರಾಜ್ಯದಲ್ಲಿ ಓನ್ಲಿ ಈ ಸೊಸೈಟಿ ಚುನಾವಣೆಗೋಸ್ಕರ ಅಂತೇಳಿ ನಾವು ಮೈಸೂರಲ್ಲಿ ನಿಲ್ಲಲ್ಲ ಅಂತೇಳಿ ಮೆಸೇಜ್ಗಳು ಹಾಕಿದ್ರು ಎಲ್ಲ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಗಳಲ್ಲಿ. ಮತ್ತೆ ಈಗ ತಿರ್ಗಾ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ನಿಮಗೆಲ್ಲ ಯಾವ ನೈತಿಕತೆ ಇದೆ ರೀ? ಸನ್ಮಾನ್ಯ ಸಾರಿಗೆ ಸಚಿವರೇ, ನೀವು ಮೂರನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ಗೌರವಾನ್ವಿತ ಏನು ಸಿದ್ದರಾಮಯ್ಯನವರು ಭಾಳ ಅಹಿಂದ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ಅವರು ಕೂಡ ತುಂಬ ಹೋರಾಟ ಮಾಡಿದ್ದು ಬಂದಿರುವಂಥವ್ರು ಅಂತ ಹೇಳ್ತಾರೆ. ನಮಗೆ ನಮ್ಮ ಸಾರಿಗೆ ನೌಕರು ಇವತ್ತು ಏನು ಕರ್ನಾಟಕದ ಜೀವನಾಡಿಯಾಗಿರುವಂಥ ಸಂಸ್ಥೆ, ಸಾರ್ವಜನಿಕರಿಗೆ ಏನು ಸೇವೆ ಕೊಡ್ತಾ ಇದ್ದಾರೆ ಅದನ್ನು ಉಳಿಸಬೇಕು. ಇವತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ, ಈಗ 6,500 BMTC bus ಇದೆ, ಇನ್ನೂ 3,500 ಬಸ್ ಬೇಕಾಗಿದೆ, ಪ್ರತಿದಿನ 50 ಲಕ್ಷ ಜನ ಓಡಾಡ್ತಾರೆ ಅಂತೇಳಿ. ಅಲ್ಲ ರೀ, ಇನ್ನೂ 3,500 ಬಸ್ಸನ್ನ ಬರೀ ಖಾಸಗಿ ಬಸ್ಗಳು ತಗೊಬಂದು ತುಂಬ್ಕೊಬಿಡಿ, ಇವನ್ನೆಲ್ಲನೇ ಖಾಸಗೀಕರಣ ಮಾಡಿಬಿಡಿ. ಇದೇ ನಿಮ್ಮ ಉದ್ದೇಶ ಅಲ್ವೇ? ಸಾರ್ವಜನಿಕರಿಗೆ ಇದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅದು ಮೋನೋಗ್ರಾಮ್ ಎಲ್ಲ BMTC ಅಂತ ಬರುತ್ತೆ. ಅದರಿಂದ ಸಾರ್ವಜನಿಕರು ಇವತ್ತು BMTC bus ಅಂತ ತಿಳ್ಕೊಂಡಿದ್ದಾರೆ. ಆದರೆ ಮುಂದಿನ ದಿನದಲ್ಲಿ ಎಲ್ಲ ಬದಲಾವಣೆ ಆದಾಗ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಆಘಾತ ಆಗುತ್ತೆ. ನೀವು ಹಂತ ಹಂತವಾಗಿ ಬದಲಾವಣೆ ಮಾಡ್ತಾ ಇದ್ದೀರಾ. ಅದೇ ನಾವೇನು ಹೇಳ್ತಿದ್ವಿ, ಖಾಸಗಿ ಇದು ಏನು ಎಲೆಕ್ಟ್ರಿಕ್ ಬಸ್ ಬೇಡ ಅಂತ ಹೇಳ್ತಾ ಇಲ್ಲ. ಸಂಸ್ಥೆಯಿಂದ ಸರ್ಕಾರದಿಂದ ನೀವು ಅನುದಾನ ಕೊಟ್ಟು ಮಾಡಿ, ಸಬ್ಸಿಡಿ ಅವ್ರಿಗೆ ಕೊಡ್ತಾ ಇದ್ದೀರಲ್ಲ, ಅದೇ ಸಬ್ಸಿಡಿ ಕೊಟ್ಟು ಸಂಸ್ಥೆಯಲ್ಲಿ ಮಾಡಿ, ಸಂಸ್ಥೆಯಿಂದ ಬಸ್ಗಳು ತಗೊಬನ್ನಿ. ಇವತ್ತು ರಾಜ್ಯಾದ್ಯಂತ ಸಿಬ್ಬಂದಿಗಳು ಕಮ್ಮಿ ಇದೆ, ಬಸ್ಗಳ ಸಂಖ್ಯೆ ಕಮ್ಮಿ ಇದೆ, ಅದಕ್ಕೆ ತಕ್ಕಂತೆ ಬಸ್ಗಳಿಲ್ಲ. ಈಗ 5 ಬಸ್ ರೂಟ್ಗೆ ತಕ್ಕ 3 ಬಸ್ಗಳಾಗ್ತೀರಾ. ಹೆಚ್ಚಿಗೆ ಜನ ಓಡಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರತಿದಿನ ಓಡಾಡೋರಿಗೆ ಇರಿಟೇಟ್ ಆಗ್ತಾ ಇದೆ, ಬಸ್ಸಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ ಅಂಥ ಪರಿಸ್ಥಿತಿ ಆಗಿದೆ. ಮತ್ತು ಸಿಬ್ಬಂದಿಗಳು ತುಂಬ ಕೊರತೆ. ನಿಮ್ಮ ಬಾಯಲ್ಲಿ ಹೇಳ್ತೀರಾ 16, 17 ಸಾವಿರ, 18,000 ಜನ ನೌಕರರು ಸಿಬ್ಬಂದಿ ಕಮ್ಮಿ ಇದೆ, ನಾವು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ. ಅದು 2016ರಿಂದ ಮಾಡಿರಲಿಲ್ಲ, 2020ರದ್ದು ಬಾಕಿ ಇತ್ತು, 2018ರದ್ದು ಬಾಕಿ ಇತ್ತು, ಅದನ್ನು ನೀವು ಮಾಡ್ತಾ ಇದ್ದೀರಾ. ತಗೊಳ್ಳಿ. ಯಾಕೆಂದರೆ ಇಲ್ಲಿ ಆಡಳಿತ ಮಾಡೋರು ಏನು ಮಾಡ್ತಾ ಇದ್ದಾರೆ, ಕೇಂದ್ರ ಕಚೇರಿ ಒಂದು ಏನು ಫಾರಂ 4 ಇದ್ದರೆ ಡಿವಿಷನಲ್ಲಿ ಒಂದು ಫಾರಂ 4 ಮಾಡಿ ಕಿಲೋಮೀಟರ್ಗಳು ಜಾಸ್ತಿ ಮಾಡಿ ಒತ್ತಡ ಹಾಕ್ತಾ ಇದ್ದಾರೆ. ಅಂಥ ಕೆಲಸ ಎಲ್ಲ ಕಷ್ಟದಿಂದ ಜೀವನ ಮಾಡ್ತಾ ಇದ್ದಾರೆ, ಕಷ್ಟದಿಂದ ಸಾರಿಗೆ ನೌಕರು ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮಿ. ಸನ್ಮಾನ್ಯ ಸಾರಿಗೆ ಸಚಿವರೇ, ಇದು ಕಟ್ಟ ಕಡೆಯ ವಾರ್ನಿಂಗು. ಯಾಕೆ ಅಂದರೆ ನೀವು ಇಂಥ ದಿನ ಕೊಡ್ತೀವಿ ಅಂತೇಳಿ ಅಂಥ ದಿನಕ್ಕಂಟಾದ್ರೂ ಕಾಯ್ತೀವಿ ನಾವು. ಆಮೇಲೆ ನಾವೇನು ಮಾಡಬೇಕಂತ ತೀರ್ಮಾನ ಮಾಡ್ತೀವಿ. ಇಲ್ವಾ ಇನ್ನೊಂದು 1 ತಿಂಗಳು 2 ತಿಂಗಳು ಬಜೆಟ್ ಕಂಟ ನೋಡ್ತೀವಿ. ನೀವೇನೂ ಮಾಡಲಿಲ್ಲ ಅಂತಂದರೆ, ಮಾತುಕತೆ ಮಾಡಲಿಲ್ಲ ಅಂದರೆ ಈ ಸಂಘಟನೆಗಳು ಇವ್ರೇನೂ ಮಾಡಲ್ಲ. ನಾವು ಏನಾರ ಮಾಡಬೇಕು ಅಂತೇಳಿ ಕಾರ್ಮಿಕರನ್ನ ಜಾಗೃತಿ ಮಾಡಿ ನಾವು ಮುಂದೆ ನಿಂತು ಹೋರಾಟ ಮಾಡಿ ನಿಮ್ಗೆ ಪಾಠ ಕಲಿಸ್ಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತು ಮುಗಿಸ್ತೇನೆ ಬಂಧುಗಳೇ. ಇದನ್ನು ಎಲ್ಲ ಸಾರಿಗೆ ನೌಕರಿಗೆ ತಲುಪಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ ಬಂಧುಗಳೇ. ನಮಸ್ಕಾರ.